Hi, hello, ನಮಸ್ಕಾರ. Welcome back to my YouTube channel. ಬೆಂಗಳೂರಿನಂತಹ ಮಹಾನಗರದಲ್ಲೊಂದು ಅತ್ಯದ್ಭುತ ಹಳ್ಳಿ ಬದುಕಿನ ಚಿತ್ರಣವನ್ನು ತೆರೆದಿಡುವ ಗಾರ್ಡನ್ ಇದೆ ಅಂದರೆ ನೀವು ನಂಬ್ತೀರಾ? ಹೌದು ವೀಕ್ಷಕರೇ, ಬೆಂಗಳೂರು ನಗರದ jakkur ಇನ ರಾಚೇನಹಳ್ಳಿಯಲ್ಲಿ ಇರುವಂಥದ್ದೇ rangoligarden. ಇಲ್ಲಿಗೆ ಒಮ್ಮೆ ನೀವು ಹೋದರೆ ಕಳೆದೇ ಹೋಗ್ತೀರಾ. ಅಷ್ಟೊಂದು ಹಳ್ಳಿಯ ಸೊಬಗು, ಹಳೆಯ ಕಾಲದ ಉಡುಪುಗಳು, ಹಳ್ಳಿಯ ಆಟಗಳು, ನೈಜವೆನಿಸುವ ಪುತ್ಥಳಿಗಳು ನಿಮ್ಮನ್ನು ಹಾಗೇನೇ ಆಕರ್ಷಿಸುತ್ತವೆ. ಈ ಮಾದರಿ ಕಲಾಗ್ರಾಮದಲ್ಲಿ ಎಲ್ಲ ಹಳ್ಳಿ ಮನೆಗಳ ಪರಿಚಯವೂ ನಿಮಗಾಗುತ್ತದೆ. ಜೊತೆಗೆ ವಿವರಣೆ ಸಮೇತ ನಿಮ್ಮವರಿಗೆ ವಿವರಿಸಬಹುದು. ನಾಟಿ ವೈದ್ಯರ ಮನೆ, ಬ್ರಾಹ್ಮಣರ ಮನೆ, ಕುಂಬಾರರ ಮನೆ, ಕಮ್ಮಾರರ ಮನೆ, ಮೀನುಗಾರರ ಮನೆ, ಮಡಿವಾಳರ ಮನೆ, ಗೌಡರ ಮನೆ, ಹೀಗೆ ಅನೇಕ ರೀತಿಯ ಮನೆಗಳು ಫಲಕಗಳ ಜೊತೆಗೆ ನೋಡಬಹುದಾಗಿದೆ. ಹಾಗೆಯೇ ಹಳ್ಳಿ ಮನೆಯ ಜಗಲಿಕಟ್ಟೆ, ಹಿರಿಯರು ಮಾತನಾಡುತ್ತಿರುವುದು, ಹೆಂಗಸರು ಮಜ್ಜಿಗೆ ಕಡೆಯುತ್ತಿರುವುದು, ಮಗುವಿಗೆ ಸ್ನಾನ ಮಾಡಿಸುತ್ತಿರುವುದು, ಹಸುಗಳು ಮೇಯುತ್ತಿರುವುದು, ರಂಗೋಲಿ ಬಿಡಿಸುತ್ತಿರುವುದು, ಬಾವಿಯಿಂದ ನೀರು ಸೇದುತ್ತಿರುವುದು ಎಲ್ಲವೂ ನೈಜವೆಂಬಂತೆ ಕಲಾಕಾರನ ಕೈಯಲ್ಲಿ ಮೂಡಿ ಬಂದಿರುವುದು ವಿಶೇಷ. ಗ್ರಾಮೀಣ ಭಾಗದ ಎಲ್ಲ ಕುಲ ಕಸುಬುಗಳನ್ನು ಇಲ್ಲಿ ನೋಡಬಹುದಾಗಿದೆ. ಇಲ್ಲಿ ಕುಡಿಯುವ ನೀರು, ಶೌಚಾಲಯ ವ್ಯವಸ್ಥೆ, ಊಟ ಮಾಡಲು ರಂಗೋಲಿ ಕಿಚನ್ ಸಹ ಇದೆ. ಇನ್ನೊಂದು ವಿಶೇಷ ಅಂದರೆ ಇಲ್ಲಿ ಮಡಕೆಯನ್ನು ಸ್ವತಃ ನಾವೇ ಮಾಡಬಹುದು ಮತ್ತು ಜಾದು ಪ್ರದರ್ಶನ ಕೂಡ ನೋಡಬಹುದಾಗಿದೆ. ಜೊತೆಗೆ ಎಲ್ಲ ಭಾಗದ ಜಾನಪದ ಸೊಗಡಿನ ಪುತ್ಥಳಿಗಳು ಕಾಣಸಿಗುತ್ತವೆ. ಒಮ್ಮೆ ನಿಮ್ಮ ಮಕ್ಕಳ ಜೊತೆಗೆ ಹೋಗಿ ಇಂತಹ ಒಂದು ಅದ್ಭುತ ಹಳ್ಳಿಯ ಪರಿಚಯ ಮಾಡಿಕೊಡಿ. ನಿಮಗೊಂದು ಅದ್ಭುತ ಲೋಕಕ್ಕೆ ಹೋದಂತೆ ಭಾಸವಾಗುವುದಂತೂ ನಿಜ. ಇಂದಿನ ಆಧುನಿಕ ಜಗತ್ತಿನಲ್ಲಿ ಮರೆಮಾಚಿ ಹೋಗುತ್ತಿರುವ ಹಳ್ಳಿಯ ಸೊಗಡು ಇಲ್ಲಿನ ವಿಶೇಷ. ಒಮ್ಮೆ ನಿಮ್ಮವರೊಂದಿಗೆ ಭೇಟಿ ಕೊಟ್ಟು ಹಳ್ಳಿಯ ಸೊಬಗನ್ನು ಆನಂದಿಸಿ. Thank you for watching this video. Please subscribe ಮಾಡಿ, ಹಾಗೆ ವಿಡಿಯೋ ನೋಡಿ. Thank you.